ಮೊನ್ನೆ ಕತೆ ಒಳಗೆ ಪಾಂಡವರು ಮತ್ತು ಕುಂತಿ ಇದ್ದಾಕಿ ಭೀಮ ಮತ್ತು ಹಿಡಂಬನ ಮದುವೆ ಆಗಿ ಮುಂದೆ ಘಟೋದ್ಗಜ ಹುಟ್ಟಿದ ಮ್ಯಾಲೆ ಅಲ್ಲಿಂದ ಮುಂದಿನ ಊರಿಗೆ ಹೋದರು ಅಂತ ಕೇಳಿದ್ರಿ. ಅವರು ಪಾಂಡವರು ಮತ್ತು ಕುಂತಿ ಏಕಚಕ್ರಪುರ ಅನ್ನುವಂಥ ಒಂದು ನಗರಕ್ಕೆ ಬಂದರು. ಅಲ್ಲಿ ಒಂದು ಕುಂಬಾರನ ಮನೆಗೆ ಬೆಂಕಿ ಬಿದ್ದಿತ್ತು. ಆವಾಗ ಇವರು ಪಾಂಡವರೆಲ್ಲರೂ ಏನು ಮಾಡಿದ್ರು ಅಂದ್ರೆ ಬರ ಬರ ನೀರು ತಂದು ಹಾಕಿ ಮಾಡಿ ಅದನ್ನೆಲ್ಲ ಆರಿಸಿದ್ರು. ಆರಿಸಿದ ಮೇಲೆ ಆ ಕುಂಬಾರ ಇದ್ದವ ಅರ್ಧಂಬರ್ಧ ಅವು ಇವೆಲ್ಲ ಸುಟ್ಟಿರಲಿಲ್ಲ. ಅಂಥದಕ್ಕೆ ಅವ ಏನು ಮಾಡ್ದ ಅಂತಂದ್ರೆ ಅವ್ರಿಗೆ ಕುಂಬಾರ ಇದ್ದವ ಒಂದು 5 ಮಡಿಕೆಗಳನ್ನ ಅವ್ರ 5 ಮಂದಿ ಕೊಟ್ಟ. ಅಲ್ದನ ಅಲ್ಲಿ ಬಂದಂಥ ಮನುಷ್ಯರೊಳಗಿನ ಅವ್ರು ಒಬ್ಬ ಬ್ರಾಹ್ಮಣ ಇದ್ದವ ಏನು ಮಾಡ್ದ ಅಂದ್ರೆ ತನ್ನ ಮನೆಯೊಳಗಿನ ಒಂದು ಸ್ವಲ್ಪ ಭಾಗದಲ್ಲಿ ಇವ್ರಿಗೂ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟ. ಯಾಕಂದ್ರೆ ಪಾಂಡವರು 5 ಜನ ಬ್ರಾಹ್ಮಣ ವೇಷನ ಹಾಕ್ಕೊಂಡಿದ್ರಲ್ಲ ಅಂತ ಅವ ಬ್ರಾಹ್ಮಣ ಏನು ಮಾಡ್ದ ಅಂದ್ರೆ ತನ್ನದು ಮನೆ ಮನೆ ಸ್ವಲ್ಪ ಭಾಗದಾಗ ಅವ್ರಿಗೆ ಇರಲಿಕ್ಕೆ ಕೊಟ್ಟ. ಹೀಗಾಗಿ ಅಲ್ಲಿ ಇರ್ಲಿಕ್ಕತ್ರು. ಆಮೇಲೆ ಆ ಕುಂಬಾರಿನ ಒಂದು 5 ಮಡಿಕೆ ಕೊಟ್ಟಿದ್ದ, ಅವನು ತೊಗೊಂಡು ಹೋಗಿ ಊರೊಳಗೆ ಹೋಗಿ ಭಿಕ್ಷಾಟನೆ ಮಾಡ್ಕೊಂಡು ಬರ್ತಿದ್ರು. ಆಮೇಲೆ ಅದೇನು ಭಿಕ್ಷಾಟನೆ ಮಾಡ್ಕೊಂಡು ಬಂದು ಸಿಕ್ಕದ್ದನ್ನು ಅದರಲ್ಲಿ ಕುಂತಿಯನ್ನು ಅಡುಗೆ ಮಾಡ್ತಿದ್ಲು. ಅದರಾಗಿನ ಅರ್ಧ ಭಾಗ ಏನದ ಭೀಮ ಕೊಡ್ತಿದ್ಲು, ಇನ್ನು ಅರ್ಧ ಭಾಗದಾಗ ತಾವು ಎಲ್ಲರೂ ಹಂಚಿಕೊಂಡು ಉಣ್ತಿದ್ರು ಉಳ್ದಾರ 5 ಜನ. ಇನ್ನೇ ಮುಂದೆ ಹೇಳ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಪೂರ್ಣ ಕಥೆ ಕೇಳಿ ಒಂದು ಲೈಕ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅಲ್ದ ನಿಮಗೆ ಇನ್ನೂ ಎಂಥ ಕಥೆ ಕೇಳಬೇಕು, ಕಥೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿ ಒಂದು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಮುಂದೆ ಅದೇ ಊರಿರ್ತದ, ಅದು ಪಶ್ಚಿಮ ಬಂಗಾಳದ ಗಾರ್ಬೇಟ್ ಅಂತ ಅನ್ನುವಂಥ ನಗರ ಇರ್ತದೆ. ಅಲ್ಲಿ ಸಮೀಪನ್ಯಾಗನ ಒಂದು ಗಂಗಾನಿ ಅಂತ ಒಂದು ಅರಣ್ಯ ಇರ್ತದೆ. ಆ ಅರಣ್ಯದಾಗ ಮ್ಯಾಲ ಅಂದ್ರೆ ಗುಡ್ಡ ಏನಿರ್ತದ, ಆ ಗುಡ್ಡದ ಗುಹೆ ಒಳಗೆ ಒಬ್ಬವ ರಾಕ್ಷಸ ಇರ್ತಿರ್ತಾನ. ಯಾರ ಅವನ ಹೆಸರು ಅಂದ್ರೆ ಬಕಾಸುರ. ಅವ ಬಕಾಸುರ ತಿನ್ನೋದು ಭಾಳ ಮಾಡ್ತಿರ್ತಾನ. ಅವ ನೋಡಿದ್ರೆ ಆ ಪಟ್ಟಣ ಜನರನ್ನ ಏನಾರ ಆಪತ್ತು ಬಂದ್ರೆ ಕಾಪಾಡಬೇಕು. ಆದ್ರೆ ಅವೇನು ಮಾಡ್ತಿರ್ತಾನಂದ್ರೆ ತಾನ ತಳಗ ಬಂದು ಕಂಡವ್ರನ್ನೆಲ್ಲ ತಿನ್ನೋದು, ಕಂಡು ಪ್ರಾಣಿಗಳನ್ನ ತಿನ್ನೋದು, ಏನೆಲ್ಲ ಧ್ವಂಸ ಮಾಡಿ ಎಲ್ಲ ಮಾಡಿ ಹೋಗ್ತಿರ್ತಾನೆ. ಹೀಗಾಗಿ ಆ ಎಲ್ಲ ನಗರವಾಸಿಗಳಿರ್ತಾರ, ಅವ್ರಿಗೆ ಚಿಂತೆ ಆಗಿಬಿಡ್ತದೆ. ಯಾಕಂದ್ರೆ ಹೆಣ್ಮಕ್ಳು ಇರ್ತಾರ, ಸಣ್ಣ ಸಣ್ಣ ಮಕ್ಳು ಅಡ್ಡಾಡ್ತಿರ್ತಾವ, ಎಲ್ಲರೂ ಹೆದರ್ತಾರ ಅಂಥೇಳಿ ಅವ್ರೇನು ಮಾಡ್ತಾರಂದ್ರೆ ಎಲ್ಲ ಅಲ್ಲಿನೇ ಹಿರಿಯರು ಇರ್ತಾರೆ, ಅವರೆಲ್ಲರೂ ಒಂದು ಸಲ ಅವನ್ನ ಬಕಾಸುರನ್ನ ಕರೆಸಿ ಕೂಡಿಸಿ ಅವನ ಜೊತೆ ಮಾತಾಡಿ ಹೇಳ್ತಾರೆ. ನೋಡಪ್ಪ, ನೀ ಹಿಂಗೆ ಅಕ್ರಮಕಾರಿಯಾಗಿ ಬಂದು ಏನು ಬೇಕಾದ್ ಮಾಡೋದು ಮಾಡಬೇಡ, ನಿನಗೆ ವಾರ ಒಂದು ಬಂಡಿ ಆಹಾರ, 2 ಎತ್ತು, ಒಂದು ಮನುಷ್ಯ ನಿನಗೆ ನಿನ್ನ ಮ್ಯಾಲ ಗುಹೆದ ಬಾಗಿಲಿಗೆ ಕಳಿಸ್ತೀವಿ, ನೀ ಕೆಳಗೆ ಬರಬೇಡ, ಸಣ್ಣ ಮಕ್ಕಳು ಎಲ್ಲ ಹೆದರ್ತಾವ ಮಾಡ್ತಾವ ಅಂತ ಹೇಳ್ತಾರೆ. ಅವಾಗ ರಾಕ್ಷಸಗೂ ಅಷ್ಟ ಬೇಕಾಗಿರ್ತದೆ. ಯಾಕಂದ್ರೆ ಈ ಬಂದು ಇಲ್ಲೆಲ್ಲ ತ್ರಾಸ ತಗೊಂಡೆಲ್ಲ ಮಾಡೋದು, ಆರಾಮ್ ಮನೆ ಅಲ್ಲೇನ ಬಾಗಿಲಿಗೆ ಬರ್ತದ ಅಂದ್ಮ್ಯಾಗ ಹ್ಞೂ ಅಂತ ನಾವು. ಅವ ಹೋದ ಮ್ಯಾಲೆ ಊರಾಗಿನ ಮಂದಿಗೆಲ್ಲ ಕರೆಸಿ ಎಲ್ಲರಿಗೂ ಪಾಳೆ ಹಾಕ್ತಾರೆ. ಏನಂದ್ರೆ ದರ್ ವಾರ ಯಾರ ಮನೆಗೆ ಅಂತ ಹಿಂಗೆ ಪಾಳೆ ಹಾಕ್ತಾರೆ. ಪಾಳೆ ಹಾಕಿದ್ಮ್ಯಾಗ ಸ್ವಲ್ಪ ದಿವ್ಸದ ಮ್ಯಾಗ ಏನಾಗ್ತದೆ ಅಂತಂದ್ರೆ ಇವರೇನು ಪಾಂಡವ್ರು ಇರ್ತಾರಲ್ಲ ಅವ್ರು ಬ್ರಾಹ್ಮಣನ ಮನ್ಯಾಗ, ಆ ಮನೆಗೆ ಪಾಳೆ ಬರ್ತದೆ. ಅಂದ್ರೆ ಮರನೇ ದಿವಸ ಆ ಮನೆಯವ್ರು ಯಾವ್ದಾರೆ ಒಂದು ಮನುಷ್ಯ ಒಂದು ಬಂಡಿ ಆಹಾರ ತೊಗೊಂಡು 2 ಎತ್ತು ಬೆಂಡಿ ತೊಗೊಂಡು ಎಲ್ಲ ಮಾಡಿ ಅಲ್ಲಿ ಮ್ಯಾಲೆ ಗುಹೆ ಬಾಗಿಲಿಗೆ ಹೋಗಬೇಕು. ಹಿಂದಿನ ದಿವಸ ಅವ್ರ ಮನೆಯೊಳಗೆ ಒಬ್ರಕ್ಕಿಂತ ಒಬ್ರು ನಾ ಬೇಡ, ನೀ ಹೋಗಬೇಡ ನಾ ಹೋಗ್ತೀನಿ, ನೀ ಹೋಗಬೇಡ ನಾ ಹೋಗ್ತೀನಿ ಅನ್ಕೋತ ಆ ಮನೆಯೊಳಗೆ ಏನಂದ್ರೆ ಬ್ರಾಹ್ಮಣ, ಅವನ ಹೆಂಡ್ತಿ, 2 ಮಕ್ಕಳು ಇರ್ತಾರೆ. ಅವ್ರವ್ರೊಳಗನ ಒಬ್ರಿಗೊಬ್ರು ಅಳೋದು ಮಾಡೋದು ನಡೆದು ಬಿಟ್ಟಿರ್ತದೆ. ಆವಾಗ ಈ ಕುಂತಿ ಏನಾಗ್ತದಂದ್ರೆ ಮನ್ಯಾಗ ಒಬ್ಬಾಕೆ ಇರ್ತಾಳೆ, ಅವ್ರು 5 ಮಂದಿ ಭಿಕ್ಷಾ ಬೇಡಿ ಹೊರಗೆ ಹೋಗಿರ್ತಾರೆ. ಅವಾಗ ಏನು ಮಾಡ್ತಾಳೆ ಆಕಿ ಕುಂತಿ ಇದ್ದಾಕಿ ಹೋಗಿ ಕೇಳ್ತಾಳೆ, ಯಾಕೆ ಏನು ನಡೆದದ, ಯಾಕೆ ಒಬ್ರೊಬ್ರು ಅಳ್ಳಿಕತ್ತೀರಿ ಅಂತ. ಅವಾಗ ಅವರು ನೀವೇನು ಬಂದ್ರಲ್ಲ ಇಲ್ಲಿ, ಅದಕ್ಕಿಂತ ಮೊದ್ಲು ಎಲ್ಲ ಹಿಂಗೆ ಇಲ್ಲಿ ನಗರದೊಳಗೆ ಹಿಂಗೆ ಆಗ್ಯದ, ಅವ್ನು ಬಕಾಸುರಿದ್ದ ಅವ ಬಂದು ಹೆಂಗೆ ಬೇಕಂತ ತಿಂತಿದ್ದ, ಅದ್ರ ಸಲುವಾಗಿ ಎಲ್ಲರೂ ಒಪ್ಪಂದ ಮಾಡ್ಕೊಂಡಿವಿ, ದರ್ ವಾರ ಒಂದೊಂದು ಮನಿಂದ ಹಿಂಗೆ ಒಬ್ಬ ಮನುಷ್ಯ 2 ಇದು ಎತ್ತು ಮತ್ತು ಒಂದು ಬಂಡಿ ಆಹಾರ ತೊಗೊಂಡು ಅಲ್ಲಿ ಮ್ಯಾಲ ಗುಹೆ ಹತ್ರ ಗುಡ್ಡಕ್ಕೆ ಹೋಗಬೇಕು. ಇವತ್ತು ನಾಳೆ ದಿವ್ಸ ಹೋಗೋದು ನಮ್ಮ ಪಾಳೆ ಬಂತದ, ನಮ್ಮ ಮನೆ ಪಾಳೆ ಬಂತದ, ಅದಕ್ಕೆ ನಾವು ಯಾರೇ ಒಬ್ರು ಹೋಗ್ಬೇಕಲ್ಲ. ಅದಕ್ಕೆ ನಾ ಹೇಳಿಕತ್ತೇನಿ ಈಕಿಗೆ, ನೀ ಎಲ್ಲ ಹುಡುಗರು ನೋಡ್ಕೊಂಡಿರು, ನಾ ಹೋಗ್ತೇನೆ ಅನ್ಲಿಕತ್ತೇನಿ. ಆಮೇಲೆ ಈಕೆ ಅಂತಾಳ, ನೀವು ಬೇಡ ನೀವಿರ್ರಿ ನಾ ಹೋಗ್ತೀನಂತ, ಹುಡುಗರು ನಾವಿಬ್ರು ಬೇಡ ನಾ ಹೋಗ್ತೀವಿ ಅಂತ, ಹಿಂಗೆ ನಡೆದದ ಅಂತಂತ ಹೇಳ್ತಾನೆ. ಹೇಳಿದ ಮೇಲೆ ಆಕೆ ಅಂತಾಳ, ನೋಡ್ರಿ ನೀವೇನು ಕಾಳಜಿ ಮಾಡಬೇಡ್ರಿ, ಒಂದು ಕೆಲಸ ಮಾಡಿರಿ, ನಾಳೆ ಒಂದು ಬಂಡಿ ಆಹಾರ 2 ಎತ್ತು ಬಂಡಿ ನೀವು ತಯಾರು ಮಾಡಿರಿ, ನನಗೆ 5 ಜನ ಮಕ್ಕಳಿದ್ದಾರೆ, ಯಾರು ಒಬ್ಬ ಹೋಗ್ತಾನೆ. ಏ ಹಂಗೆ ಹೆಂಗ್ರಿ ನೀವು ನಮ್ಮ ಅತಿಥಿಗಳು, ನಿಮಗೆ ಹಂಗೆ ಹಂಗೆ ಹೇಳೋದು ಅಂತ ಅವಂತಾನ ಬ್ರಾಹ್ಮಣ. ಆಹಾ ಹಂಗೆ ಅನ್ಬೇಡ್ರಿ, ನಾವು ನಿಮ್ಮ ನೆರೆ ಹೊರೆನ ಹಂಗೆ ಅಕ್ಕಪಕ್ಕದವ್ರು ಆಗ್ಲಾರ್ದ ಮತ್ತೆ ಯಾರು ಆಗಬೇಕು, ಹಾಗೆಲ್ಲ ಇರಂಗಿಲ್ಲ. ನನ್ನ ಮಗ ಯಾರೇ ಒಬ್ರು 5 ಮಂದಿ ಒಳಗೆ ಒಬ್ಬ ಹೋದ ಅಂದ್ರೆ ನಡೀತದ ನನಗೆ, ಹೋಗ್ತಾನ ಅಂತ ಹೇಳ್ತಾನೆ. ಆಯ್ತು ಹ್ಞೂ ಅಂತ ಒಪ್ಕೋತಾರೆ. ಅಂದ್ರೆ ಕುಂತಿ ಹಂಗಾರೆ ಮಾಡಿ ಒಪ್ಪಿಸ್ತಾಳೆ ಅವ್ರನ್ನ. ಒಪ್ಪಿಸಿ ಮನೆಗೆ ಬರ್ತಾಳೆ. ಮನೆಗೆ ಬಂದ ಕೂಡಲೇ ಸ್ವಲ್ಪ ಹೊತ್ತಿಗಂದ್ರೆ ಭೀಮ್ ಬರ್ತಾನೆ. ಭೀಮ್ ಬಂದ ಕೂಡಲೇ ಭೀಮಿಗೆ ಹೇಳ್ತಾಳೆ, ಹಿಂಗೆ ಹಿಂಗಾಗಿತ್ತು ಅವ್ರ ಮನ್ಯಾಗ, ಅದಕ್ಕೆ ನಿಮ್ಮ 5 ಮಂದಿ ಒಳಗೆ ಯಾರು ಒಬ್ರು ಹೋಗ್ತಾರ ಅಂಥೇಳಿ ಅವ್ರಿಗೆ ಹೇಳಿ ಬಂದೇನಿ ಅಂತ ಹೇಳ್ತಾನೆ. ಭೀಮಿಗೆ ಭಾಳ ಖುಷಿ ಆಗ್ತದೆ. ಅವಂತಾನ, ನಾನೇ ಹೋಗ್ತೀನಿ, ಯಾಕಂದ್ರೆ ಭಾಳ ದಿವಸ ಆತು ಅರ್ಧ ಹೊಟ್ಟೆ ಊಟ ಮಾಡೇನಿ ನಾನು, ನಾನೇ ಹೋಗ್ತೀನಿ ನಾಳೆ ಅಂತಾನೆ. ಆಕಿ ಹಾಂ ಆಯ್ತಪ್ಪ ಹೋಗಂತಾಳೆ. ಹೋಗಂತಾಳ. ಮುಂದೆ ಸ್ವಲ್ಪ ಹೊತ್ತಿಗೆ ಇವ್ರು ಉಳಿದವ್ರು 4 ಜನನೂ ಬರ್ತಾರೆ. ಬಂದ ಮ್ಯಾಲೆ 4 ಜನರಿಗೂ ಹೇಳ್ತಾಳೆ, ಹಿಂಗೆ ಹಿಂಗೆ ಮತ್ತು ಆಗ್ಯದ, ಭೀಮ್ ಹೊಂಟಾನ ನಾಳೆ.
ಆದ್ರೆ ಪೈಲಾದವ ಏನಿರ್ತಾನಲ್ರಿ ಧರ್ಮರಾಜ, ಆವಿದ್ದಾವ ಏನಂತಾನಂದ್ರೆ, ನಾವು ಹೊರಗೆ ನಗರದೊಳಗೆಲ್ಲ ಕೇಳೇವಿ, ಮತ್ತು ಭಾಳ ಅವ ರಾಕ್ಷಸ ಇದ್ದಾವ, ಭಾಳ ಅಂದ್ರೆ ಭಾಳ ಕೆಟ್ಟಿದ್ದಾನಂತ, ಭಾಳ ಬಲಶಾಲಿನೂ ಇದ್ದಾನಂತ, ಅಕ್ರಮಕಾರಿ ಇದ್ದಾನಂತ, ಮತ್ತು ಅದಕ್ಕೆ ಏನು ಬ್ಯಾಡ ಹೋಗುದು ಅಂತ. ಹಾಗಾಗಿ ಕುಂತಿ ಇದ್ದಾಗ ಹೇಳ್ತಾಳ, ನೋಡಪ್ಪ ಭೀಮ್ ಇದ್ದಾವ ಎಷ್ಟು ಬಲಶಾಲಿಯಾಗಿದ್ದಾನಂದ್ರೆ ಅವ ಸಣ್ಣವಿದ್ದಾಗ ಒಂದು ಸಲ ನನ್ನ ಕೈಯಿಂದ ಜರದು ಬಿದ್ದಿದ್ದ ಒಂದು ಕಲ್ಲು ಮ್ಯಾಗ. ಆವಾಗ ಭೀಮಿಗೆ ಏನೂ ಆಗಿರಲಿಲ್ಲ, ಕಲ್ಲನ್ನು ಪುಡಿ ಪುಡಿ ಆಗಿತ್ತು. ಅದಕ್ಕೆ ನೀ ಏನು ಹೆದರಬೇಡ, ಅವ ಬಲಶಾಲಿ ಇದ್ದಾನ, ಹೋಗ್ತಾನವ ಅಂತ ಹೇಳ್ತಾಳೆ ಕುಂತಿ ಇದ್ದಾಕಿ ಧರ್ಮರಾಜಗ. ಹಿಂಗೆಲ್ಲ ಹೇಳಿದ್ಮೇಲೆ ಧರ್ಮರಾಜನು ಏನು ಮಾಡ್ತಾನಂದ್ರೆ ಒಪ್ಕೋತಾನ. ಒಪ್ಕೊಂಡ ಆಯಿತು ಅಂಥೇಳಿ ಮರನೇ ದಿವಸ ಅವ್ರೇನು ಬಾಜು ಮನೆಯವ್ರು ಇರ್ತಾರಲ್ಲ, ಅವ್ರು ಏನು ಮಾಡ್ತಾರಂದ್ರೆ ಒಂದು ಬಂಡಿ ಊಟ ಮತ್ತು ಎರಡು ಎತ್ತು ಆ ಬ್ರಾಹ್ಮಣ ಇದ್ದ ತೊಗೊಂಡು ಊರು ಹೊರಗೆ ಬಾಗಲ ಮುಂದೆ ನಿಂತಿರ್ತಾನೆ. ಅಲ್ಲಿ ಭೀಮ್ ಹೋಗ್ತಾನೆ, ಅವನ್ನ ಕೆಳಗೆ ಇಳಿಸಿ ನೀ ಮನೆಗೆ ಹೋಗಂತ ಹೇಳಿ ಅದನ್ನು ಬಂಡಿ ತೊಗೊಂಡು ಭೀಮ್ ಇದ್ದಾವ ಏನು ಮಾಡ್ತಾನಂದ್ರೆ ಮ್ಯಾಲ ಗುಡ್ಡದ ಹತ್ರ ಅಲ್ಲಿ ನಾವು ಬಕಾಸುರನ ಗುಹೆ ಇರ್ತದಲ್ಲ ಅಲ್ಲಿ ಹೋಗ್ತಾನೆ. ಅವಾಗ ಹಿಂದೆ ಗಾಡಿ ಒಳಗಿಂದೆಲ್ಲ ಅಡ್ಗಿದು ವಾಸ ಬರ್ತಿರ್ತದಲ್ಲ, ಭಾಳ ಅಯ್ಯೋ ಯಾವಾಗ ಉಂಡೇನಪ್ಪ ಹಿಂಗೆ ಅನಿಸ್ತಿರ್ತದ ಭೀಮಗೆ. ಹಂಗೆ ಮಾಡ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ಮತ್ತು ಎತ್ತುಗಳನ್ನ ಎರಡು ಬಿಚ್ಚಿ ಕೊಳ್ಳ ಬಿಚ್ಚಿ ಅವತರದ ಅಲ್ಲಿ ಒಂದು ಗಿಡಕ್ಕೆ ಕಟ್ತಾನೆ. ಆಮೇಲೆ ಒಳಗೆ ಏನಾಗಿರ್ತದ, ಅವ ಇರ್ತಾನಲ್ಲ ಬಕಾಸುರ, ಅವೇನಂದ್ರೆ ಮರೆ ಮತ್ತು ಬಾಗಿಲಿಗೆ ಬಂದು ತಿನ್ನೋ ಸಿಗ್ತಿರ್ತದ, ತಿಂದು ಆರಾಮ ಮಕ್ಕೋತಿರ್ತಾನೆ. ಆಗು ಸೇಟ ಏನೇ ಮಕ್ಕೊಂಡಿರ್ತಾನವ. ಆಮೇಲೆ ಭೀಮ ಬಾಗಲಲ್ಲಿ ನಿಂದ್ರಿಸಿ ಮಾಡಿ ಏನು ಮಾಡ್ತಾನಂದ್ರೆ ಮಸ್ತು ಇಷ್ಟು ಘಮ ಘಮ ವಾಸ ಬರ್ತಿರ್ತದ ಊಟದ್ದು. ತಾನ ಎಷ್ಟು ದಿವ್ಸದಿಂದ ನಾನು ಚಂದ ಹಿಂಗೆ ಹೊಟ್ಟೆ ತುಂಬ ಊಟ ಸಿಕ್ಕಿಲ್ಲ ಅಂತ ಕೂತು ಊಟ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ಅಗದಿ ಇನ್ನೊಂದು ಸ್ವಲ್ಪ ಊಟ ಇರ್ತದೆ, ಅಡಿಗೆ ಇರ್ತದೆ, ಉಣ್ತಿರ್ತಾನೆ. ಅಷ್ಟ್ರಾಗನ ಅವಾಗ ರಾಕ್ಷಸಗ ಒಳಗೆ ಎಚ್ಚರ ಆಗ್ತದೆ. ಇನ್ನೂ ತನಕ ಯಾಕೆ ಬಂದಿಲ್ಲ ಊಟ ನಂದು ಅಂಥೇಳಿ ಹೊರಗೆ ಬರ್ತಾನೆ. ಹೊರಗೆ ಬಂದು ನೋಡ್ತಾನ, ಒಬ್ಬ ಅಗದಿ ಅಜಾನುಭಾವವಾದಂಥ ಒಬ್ಬ ವ್ಯಕ್ತಿ ಕೂತು ಊಟ ಮಾಡ್ಲಿಕ್ಕತ್ತಾನ. ಆಮೇಲೆ ಅವೇನು ಮಾಡ್ತಾನಂದ್ರೆ ಬಂದಾನ ಹಿಂದೆ ಬೆನ್ನ ಮೇಲೆ ಗುಮ್ಮತಾನ. ಯಾರಿಗೆ? ಭೀಮಗ, ರಾಕ್ಷಸ ಇದ್ದಾವ. ಅವಾಗ ಹಾ ಹಾ ಚಲೋ ಆತು, ನಂಗೆ ಗಂಟಲ್ನಾಗ ಏನೋ ಸಿಕ್ಕಿತ್ತು, ಹೋ ಚಲೋ ಆತಂತ ಮತ್ತೆ ಉಣತಿರ್ತಾನ ಅವ ಭೀಮ. ನೀವು ರಗಡ ಒಂದು ಹೊಡಿಲಿಕ್ಕೆ ನೋಡ್ತಾನ ಖರೆ, ಅಂದ್ರೂ ಸಹಿತ ಇನ್ನೊಂದು ಸ್ವಲ್ಪ ಇದ್ದದನ್ನ ಪೂರ್ಣ ಉಂಡು ಕಟ ಕಟ ನೀರು ಕುಡಿದು ಓ ಅಂತೇಳಿ ತೇಗಿ ಭೀಮಿದ್ದ ಎದ್ದು ನಿಂದಿರ್ತಾನ. ಯಾವವ ನನಗೆ ಹೊಡೆದವ ಅಂಥೇಳಿ. ನೀವು ರಾಕ್ಷಸ ಇರ್ತಾನೆ ಎದುರುಗಡೆ, ಅವನು ಬಲಶಾಲಿ ಇರ್ತಾನ, ಭೀಮರೇನು ಕಡಿಮೆ, ಅವನು ರಗಡ್ ಬಲಶಾಲಿನಲ್ರಿ. ಹಿಂಗಾಗಿ ಅವರಿಬ್ಬರ ನಡುವ ದೊಡ್ಡ ಯುದ್ಧನ ಆಗ್ತದೆ. ಇವ ಎಂತೆಂಥ ದೊಡ್ಡ ದೊಡ್ಡ ಕಲ್ಲು ತೊಗೊಂಡು ಅವ ಹೋಗಿತಾನ, ಅವ ಇವ ಹೋಗಿತಾನ, ಗಿಡಗಳು ಕಿತ್ತು ಕಿತ್ತಿ ಹೋಗಿತಾರ. ಆಮೇಲೆ ಒಂದು ಸಲ ಭೀಮ್ ಏನು ಮಾಡ್ತಾನಂದ್ರೆ ಅವನ್ನ ತಳಗ ಕೆಡವಿ ರಾಕ್ಷಸನ್ನ ಅವನ ಎದೆ ಮ್ಯಾಲೆ ಹತ್ತಿ ಕೂತ್ ಜೋರಾಗಿ ಎರಡೂ ಕೈಲೇ ಜೋರಾಗಿ ಗುಮ್ಮತಾನ.
ಅಷ್ಟು ಜೋರು ಗುಮ್ಮಿದ್ದಕ್ಕೆ ಆ ರಾಕ್ಷಸ ಇದ್ದಾವ ಸತ್ತು ಬಿಡ್ತಾನೆ. ಆದ ಮೇಲೆ ಏನು ಮಾಡ್ತಾನೆ ಭೀಮ್ ಅಂದ್ರೆ, ಒಂದು ಕಾಲ ಮೇಲೆ ತಂದು ಒಂದು ಕಾಲಿಟ್ಟು ಇನ್ನೊಂದು ಕಾಲನ್ನು ಎರಡೂ ಕೈಯಿಂದ ಜೋರಾಗಿ ಜಗ್ಗಿ ಅವನು ಎರಡು ಭಾಗ ಸೀಳಿಬಿಡ್ತಾನೆ. ಮತ್ತು ಆ ಎರಡೂ ಭಾಗ ರಾಕ್ಷಸಂದು ಏನಿರ್ತದ ಅದನ್ನು ತೊಗೊಂಡು ಬಂದು ಊರು ಬಾಗಿಲು ಮುಂದೆ ಒಗೆದು ಗಪ್ ಚಿಪ್ಪ ತಾನು ಹೋಗಿ ಮಕ್ಕೊಂಡ್ಬಿಡ್ತಾನೆ. ಮುಂಜಾನೆ ಆಗ್ತದೆ, ಮಂದೆಲ್ಲ ಅಯ್ಯಯ್ಯೋ ರಾಕ್ಷಸ ಸತ್ತಾನ ಸತ್ತಾನ, ಬಕಾಸುರ ಸತ್ತು ಬಿಟ್ಟಾನಲ್ಲ ಅಪ್ಪ, ಊರು ತುಂಬ ಎಲ್ಲಾನು ವಿಷಯ ಗೊತ್ತಾಗ್ಬಿಡ್ತದೆ. ಆಮೇಲೆ ಏನು ಮಾಡ್ತಾರಂದ್ರೆ ಊರು ಹಿರಿಯರು ಏನು ಮಾಡ್ತಾರೆ, ಹಂಗಾರ ಇವತ್ತ್ಯಾರ್ದು ಆ ಬ್ರಾಹ್ಮಣನ ಮನಿದಿತ್ತಲ್ಲ ಪಾಳೆ, ಮತ್ತು ಹಂಗಾರ ಅವ್ನು ಕರೀರಿ ಅಂಥೇಳಿ ಇಷ್ಟು ಅವ ರಾಕ್ಷಸನ ಕೊಂದದ್ದಕ್ಕೆ ಅವ ಬಹುಮಾನ ಅಂತ ಎಷ್ಟೋ ಬಹುಮಾನ ಕೊಡ್ತಾರೆ ಅವ ಯಾರಿಗೆ, ಬ್ರಾಹ್ಮಣಗ. ಹಿಂಗೆ ಏನು ಮಾಡ್ತಾನಂದ್ರೆ ತಾನೇ ಹೋಗಿ ಅಷ್ಟು ಅವನ ರಾಕ್ಷಸನ ಕೊಂದು ಬಂದರೂ ಸಹಿತ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಭೀಮ ಆ ಬ್ರಾಹ್ಮಣಗ ಎಲ್ಲಾನು ಬಹುಮಾನ ಕೂಡ ಬರೋ ಹಂಗೆ ಮಾಡ್ತಾನೆ, ರಾಕ್ಷಸನ ಕೊಂದು ಬಿಡ್ತಾನೆ. ಮುಂದೆ ಸ್ವಲ್ಪ ದಿವಸ ಆದ್ಮ್ಯಾಗ ಇವರೆಲ್ಲರೂ ವಿಚಾರ ಮಾಡ್ತಾರೆ, ನಮ್ಮದು ನಾವು ಪಾಂಡವ್ರಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಹಿಂದಿಲ್ಲಾಳೆ ಯಾವುದೋ ಕಾರಣ ಗೊತ್ತಾಗಬಾರ್ದು ಅಂಥೇಳಿ ಎಲ್ಲರೂ ಏನು ಮಾಡ್ತಾರಂದ್ರೆ ಅಷ್ಟರು ಅಲ್ಲಿಂದ ಒಂದು ದಿವಸ ಮತ್ತೆ ಮುಂದಿನ ಊರಿಗೆ ಹೋದ್ರ ಆತಂಥೇಳಿ ಅಲ್ಲಿಂದ 5 ಜನ ಪಾಂಡವರು ಮತ್ತು ಕುಂತಿ ಹೋಗ್ಬಿಡ್ತಾರೆ. ಹಿಂಗೆ ಭೀಮಿದ್ದಾವ ಆ ಬಕಾಸುರನ ಕೊಂದು ಅದೇನು ಪಟ್ಟಣ ಇರ್ತದ ಅಂದ್ರೆ ನಗರ ಇರ್ತದ, ಅದನ್ನು ಅವನ ಹಾವಳಿಯಿಂದ ಬಚಾವ್ ಮಾಡ್ತಾನೆ. ಮತ್ತು ಮುಂದಿನ ಕತೆ ಒಳಗೆ ನೀವು ನಾವು ಭೇಟಿಯಾಗೋಣ್ರಿ. ಧನ್ಯವಾದಗಳು.